ಕನ್ನಡ ಬಯ್ಗುಳ ಓದು ಪುಸ್ತಕದ ಒಂದನೆಯ ಅಧ್ಯಾಯ, ಬೈಗುಳ ಓದಿನ ಮೊದಲು. ಗುರುಗಳಾದ ಎಂ. ಚಿದಾನಂದಮೂರ್ತಿಯವರು 1976ರಲ್ಲಿ ಬರೆದ ಶಬ್ದಕೋಶ ಪ್ರಪಂಚದ ಅಗ್ನಿಕುಂಡ ಬೈಗುಳಗಳು ಎಂಬ ಬರಹವನ್ನು ಓದಿದ ನಂತರ ನನ್ನ ಸುತ್ತಮುತ್ತಣ ಸಾಮಾಜಿಕ ಪರಿಸರದ ಜನಸಮುದಾಯದ ಮಾತುಕತೆಯಲ್ಲಿ ದಿನನಿತ್ಯ ಬಳಕೆಯಲ್ಲಿರುವ ಕನ್ನಡ ಬೈಗುಳಗಳನ್ನು ಕಲೆ ಹಾಕಬೇಕೆಂಬ ಆಸೆಯಾಯಿತು. ಕನ್ನಡ ಅಧ್ಯಾಪಕನಾಗಿ ನಾನು ಕೆಲಸ ಮಾಡುತ್ತಿದ್ದ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕಾಳಮುದ್ದನದೊಡ್ಡಿಯ ಭಾರತೀ ಕಾಲೇಜಿನ ಆಸುಪಾಸಿನಲ್ಲಿದ್ದ ಸುಮಾರು 40-50 ಹಳ್ಳಿಗಳಲ್ಲಿ ಬಳಕೆಯಲ್ಲಿದ್ದ ಬೈಗುಳದ ಬಿಡಿ ಬಿಡಿ ಪದಗಳನ್ನು, ನುಡಿಗಟ್ಟುಗಳನ್ನು ಮತ್ತು ವಾಕ್ಯರೂಪದ ಬೈಗುಳಗಳನ್ನು ಒಂದು ಕಡೆ ಬರೆದಿಟ್ಟುಕೊಳ್ಳತೊಡಗಿದನು. ಒಂದೆರಡು ವರ್ಷಗಳಲ್ಲಿ 600ಕ್ಕಿಂತ ಹೆಚ್ಚಿನ ಸಂಖ್ಯೆಯ ಬೈಗುಳಗಳು ನನ್ನ ಸಂಗ್ರಹದ ಪಟ್ಟಿಯಲ್ಲಿದ್ದವು. 1986-87ನೇ ಸಾಲಿನಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ MPhil ತರಗತಿಯಲ್ಲಿ ಓದುವ ಅವಕಾಶ ದೊರೆತಾಗ ಎಂ. ಚಿದಾನಂದಮೂರ್ತಿಯವರ ಸಲಹೆಯಂತೆ ಕನ್ನಡ ಬೈಗುಳಗಳನ್ನು ಕುರಿತು ನಿಬಂಧವನ್ನು ರಚಿಸಲು ತೊಡಗಿದನು. ಗುರುಗಳಾದ ಕೆ. ಮರುಳಸಿದ್ದಪ್ಪನವರ ಮಾರ್ಗದರ್ಶನದಲ್ಲಿ ನಿಬಂಧವನ್ನು ಸಿದ್ಧಪಡಿಸಲೆಂದು ಓದಲು ತೊಡಗಿದಾಗ ಅದುವರೆವಿಗೂ ಕನ್ನಡ ಬೈಗುಳಗಳನ್ನು ಕುರಿತು ರಚನೆಗೊಂಡಿದ್ದ ಈ ಕೆಳಕಂಡ 9 ಬರಹಗಳನ್ನು ಮತ್ತು ಬೈಗುಳದ ಒಂದು ಸಂಕಲನವನ್ನು ಅವಲೋಕಿಸಿದನು. ನಂ. ತಪಸ್ವಿ ಕುಮಾರ್ ಅವರು 1970ರಲ್ಲಿ ಬರೆದ ಲೇಖನ ಗ್ರಾಮ್ಯ ಬೈಗುಳ ಬನಿ. ಈ ಬರಹದಲ್ಲಿ ಶಾಪರೂಪದ 22 ಬೈಗುಳಗಳನ್ನು ವಿವರಿಸಿದ್ದಾರೆ. ಇಲ್ಲಿನ ಬಹುತೇಕ ಬೈಗುಳಗಳು ಸಾವಿನ ಆಶಯವನ್ನು ಸೂಚಿಸುತ್ತವೆ. ಶವಸಂಸ್ಕಾರದ ಆಚರಣೆಗಳು ನಮ್ಮ ಸಮಾಜದಲ್ಲಿ ಯಾವ ಯಾವ ರೀತಿಯಲ್ಲಿ ನಡೆಯುತ್ತಿದ್ದವು ಎಂಬುದರ ಸಾಂಸ್ಕೃತಿಕ ವಿವರಗಳನ್ನು ಬೈಗುಳದ ನುಡಿಗಟ್ಟುಗಳ ಹಿನ್ನೆಲೆಯಲ್ಲಿ ವಿವರಿಸಿದ್ದಾರೆ. 2. ಮೃತ್ಯುಂಜಯ ಹೊರಕೇರಿ ಅವರು 1975ರಲ್ಲಿ ಬರೆದ ಲೇಖನ ಬೈಗುಳ ಜನಪದ ಸಾಹಿತ್ಯದ ಒಂದು ಪ್ರಕಾರ.
ಹಾಡು, ಕತೆ, ಒಡಪು, ಒಗಟು, ಗಾದೆಗಳಂತೆ ಜನಪದ ಸಾಹಿತ್ಯದ ಇನ್ನೊಂದು ಪ್ರಕಾರ ಬೈಗುಳ ಎಂಬ ಅಂಶವನ್ನು ಈ ಬರಹದಲ್ಲಿ ಪ್ರತಿಪಾದಿಸಿದ್ದಾರೆ. ಬೈಗುಳಗಳನ್ನು ನಾಗರಿಕ ಮತ್ತು ಗ್ರಾಮ್ಯ ಎಂಬ ಎರಡು ಪ್ರಮುಖ ವಿಧಗಳಾಗಿ ವಿಂಗಡಿಸಿ, ಗ್ರಾಮ್ಯ ಬೈಗುಳಗಳಲ್ಲಿ ಶೀಲ ಮತ್ತು ಅಶ್ಲೀಲ ಎಂಬ ವರ್ಗೀಕರಣವನ್ನು ಮಾಡಿದ್ದಾರೆ. ಅಶ್ಲೀಲ ಬೈಗುಳಗಳನ್ನು ತಮ್ಮ ಅಧ್ಯಯನದ ವ್ಯಾಪ್ತಿಯಿಂದ ಹೊರತುಪಡಿಸಿ ಶೀಲ ಬೈಗುಳಗಳನ್ನು ಮತ್ತೆ ಮೂರು ವಿಧದಲ್ಲಿ ವಿಂಗಡಿಸಿದ್ದಾರೆ. ಒಂದು, ಗಂಡಸರ ಬೈಗುಳ. ಎರಡು, ಹೆಂಗಸರ ಬೈಗುಳ. ಮೂರು, ಉಭಯರ ಹಾಸ್ಯದ ಬೈಗುಳ. ತಾವು ಮಾಡಿರುವ ವರ್ಗೀಕರಣಕ್ಕೆ ಅನುಗುಣವಾಗಿ ಉತ್ತರ ಕರ್ನಾಟಕದ ಕಡೆ ಚಲಾವಣೆಯಲ್ಲಿರುವ ಹಲವಾರು ಬೈಗುಳಗಳನ್ನು ಉದಾಹರಣೆಯಾಗಿ ನೀಡಿದ್ದಾರೆ. 3. ಎಂ. ಚಿದಾನಂದಮೂರ್ತಿಯವರು 1976ರಲ್ಲಿ ಬರೆದ ಲೇಖನ ಶಬ್ದಕೋಶ ಪ್ರಪಂಚದ ಅಗ್ನಿಕುಂಡ ಬೈಗುಳಗಳು. ಬೈಗುಳಗಳನ್ನು ಶಾಬ್ದಿಕ ಹೊಡೆತ ಎನ್ನಬಹುದು ಎಂದು ವ್ಯಾಖ್ಯಾನಿಸಿರುವ ಲೇಖಕರು ಬೈಗುಳದ ನಿಯೋಗಗಳನ್ನು ಮನಃಶಾಸ್ತ್ರದ ಹಿನ್ನೆಲೆಯಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಬೈಗುಳಗಳನ್ನು ಪ್ರಯೋಗಿಸುವ ವ್ಯಕ್ತಿಯ ಮಾನಸಿಕ ಉಪಶಮನ, ಸಮತೋಲನ ಮತ್ತು ಸ್ವರಕ್ಷಣೆಯ ಅಂಶಗಳನ್ನು ಬೈಗುಳದ ಪ್ರಮುಖ ನಿಯೋಗಗಳೆಂದು ಪರಿಭಾವಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೈಗುಳದ ಅಭಿವ್ಯಕ್ತಿಯು ಸಮಾಜದ ಮಾನಸಿಕ ವಿಕಲತೆಗೆ ಒಂದು ಪರಿಣಾಮಕಾರಿ ಔಷಧವೂ ಕೂಡ ಆಗಬಲ್ಲುದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬೈಗುಳಗಳು ನೀಡುವ ಅರ್ಥಕ್ಕೆ ಅನುಸಾರವಾಗಿ ಅವುಗಳನ್ನು ತೀವ್ರ, ತೀವ್ರತರ, ತೀವ್ರತಮ ಎಂದು ವಿಂಗಡಿಸಿದ್ದಾರೆ. ಬೈಗುಳದ ಅಭಿವ್ಯಕ್ತಿಯ ಮುಖ್ಯ ಉದ್ದೇಶ ದ್ವೇಷದ ಸಂಕೇತವಾಗಿದ್ದರೂ ಹಲವೊಮ್ಮೆ ಸ್ನೇಹದ ಸಂಕೇತವಾಗಿಯೂ ಹಲವರಲ್ಲಿ ಬೈಗುಳಗಳು ಅಭಿವ್ಯಕ್ತಗೊಳ್ಳುತ್ತವೆ ಎಂದು ಹೇಳಿದ್ದಾರೆ. ಕೆಲವು ಜನರು ಆಡುವ ಮಾತಿನ ಶೈಲಿಯಲ್ಲಿ ವಾಗ್ರೂಢಿಯಾಗಿ ಯಾವುದೇ ಉದ್ದೇಶವಿಲ್ಲದೆ ಬೈಗುಳಗಳು ನಿರಂತರವಾಗಿ ಹೊರಹೊಮ್ಮುವುದನ್ನು ಲೇಖಕರು ಗಮನಿಸಿದ್ದಾರೆ. ಅನಕ್ಷರಸ್ಥರಾಗಿರುವ ಸಾಮಾಜಿಕ ಕೆಳವರ್ಗದವರು ಮಾಡುವ ಗ್ರಾಮ ದೇವತೆಯ ಆರಾಧನೆಯ ಸಂದರ್ಭಗಳಲ್ಲಿ ಆ ದೇವತೆಯನ್ನು ಅತ್ಯಂತ ಹೊಲಸಾದ ಭಾಷೆಯಲ್ಲಿ ಬೈದು ಹಾಡುವುದನ್ನು ಗುರುತಿಸುತ್ತಾ ಬೈಗುಳಗಳು ರಿಚುಯಲ್ ಹಂತಕ್ಕೆ, ಅಂದರೆ ಆಚರಣೆಯ ಹಂತಕ್ಕೆ ಏರಿರುವುದನ್ನು ಪ್ರಮುಖವಾಗಿ ಗಮನಿಸಬೇಕೆಂದು ಸೂಚಿಸಿದ್ದಾರೆ. ಸಮಾಜಶಾಸ್ತ್ರ, ಮನಃಶಾಸ್ತ್ರ, ಮಾನವ ವಿಜ್ಞಾನ, ಭಾಷಾವಿಜ್ಞಾನ ಮತ್ತು ಜಾನಪದ ಶಿಸ್ತುಗಳ ಹಿನ್ನೆಲೆಯಲ್ಲಿ ಬೈಗುಳಗಳನ್ನು ಕುರಿತು ಅಧ್ಯಯನ ನಡೆಯಬೇಕೆಂಬ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಲೇಖನದ ಯಾವುದೇ ಹಂತದಲ್ಲಿಯೂ ಬೈಗುಳಗಳನ್ನು ಉದಾಹರಣೆಯಾಗಿ ನೀಡಿಲ್ಲ. 4. ಬಸವರಾಜ ನೆಲ್ಲಿಸರ ಅವರು 1979ರಲ್ಲಿ ಬರೆದ ಲೇಖನ ಗ್ರಾಮ ಜೀವನದಲ್ಲಿ ಬೈಗುಳಗಳು. ಗ್ರಾಮೀಣ ಜೀವನದ ವಿವಿಧ ನೆಲೆಗಳಲ್ಲಿ ಬೈಗುಳದ ನುಡಿಗಳು ಯಥೇಚ್ಛವಾಗಿ ಬಳಕೆಯಾಗುವುದನ್ನು ಲೇಖಕರು ಗಮನಿಸಿದ್ದಾರೆ. ವಿದ್ಯಾವಂತ ಜನರಿಗಿಂತಲೂ ಅಧಿಕವಾಗಿ ಅನಕ್ಷರಸ್ಥರಾದ ಹಳ್ಳಿಗರು ಬೈಗುಳಗಳನ್ನು ತೀವ್ರವಾಗಿ ಪ್ರಯೋಗಿಸುವುದನ್ನು ಹಲವಾರು ಕಾಲ್ಪನಿಕ ಸಂದರ್ಭಗಳ ಮೂಲಕ ಉದಾಹರಿಸಿದ್ದಾರೆ. ಬೊಯ್ಯುವುದು ಒಂದು ಕಲೆ, ಅದು ಎಲ್ಲರಿಗೂ ಬರುವಂತಹುದಲ್ಲ ಎಂದು ಹೇಳುತ್ತಾ ತೀವ್ರವಾಗಿ ಬೈಗುಳಗಳನ್ನಾಡುವ ವ್ಯಕ್ತಿಗಳ ದೈಹಿಕ ಮತ್ತು ಮಾನಸಿಕ ಸ್ಥಿತಿಗತಿಗಳನ್ನು ಸಂಕ್ಷಿಪ್ತವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಭಾಷೆಯಲ್ಲಿ ಸಾಮಾನ್ಯ ಅರ್ಥಗಳಲ್ಲಿ ಚಲಾವಣೆಯಲ್ಲಿರುವ ಪದಗಳೇ ಹೇಗೆ ಅವುಗಳನ್ನು ಬಳಸಿದ ಸಂದರ್ಭದ ಕಾರಣದಿಂದ ಬೈಗುಳದ ಅರ್ಥವನ್ನು ಪಡೆಯುತ್ತವೆ ಎಂಬುದನ್ನು ಉದಾಹರಣೆಗಳೊಡನೆ ವಿವರಿಸಿದ್ದಾರೆ. ಬೈಗುಳವನ್ನಾಡುವ ಸಂದರ್ಭದಲ್ಲಿ ಅದರ ಜೊತೆ ಜೊತೆಗೆ ಪರಿಣಾಮ ತೀವ್ರತೆಗಾಗಿ ಬರುವಂಥ ಬೈಗುಳ ಶಬ್ದಯುಕ್ತವಾದ ಗಾದೆ ಮಾತುಗಳನ್ನು ವಿಶ್ಲೇಷಣೆ ಮಾಡಿದ್ದಾರೆ. 5. TS Satyanath ಅವರು 1982ರಲ್ಲಿ ಬರೆದ ಲೇಖನ ಆಟಗಳು ಮನೋವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ. ಆಟವೊಂದರ ಸಾಮಾಜಿಕ ಸಾಂಸ್ಕೃತಿಕ ಪರಿಣಾಮಗಳನ್ನು ಕುರಿತು ವಿಶ್ಲೇಷಣೆ ಮಾಡಿರುವ ಈ ಲೇಖನದ ಅಂತ್ಯಭಾಗದಲ್ಲಿ ನಿನ್ನಕ್ಕನ್ನ ಕೆಯ್ಯ ಎಂಬ ಒಂದು ಬೈಗುಳವನ್ನು ಅಧ್ಯಯನ ಮಾಡಿದ್ದಾರೆ. ಈ ಬೈಗುಳವನ್ನು 10ರಿಂದ 14ನೇ ವಯಸ್ಸಿನ ಹುಡುಗರು ವ್ಯಾಪಕವಾಗಿ ಬಳಸುವುದನ್ನು ಗಮನಿಸಿರುವ ಲೇಖಕರು ಈ ಬೈಗುಳದ ನಿಯೋಗಾತ್ಮಕ ಅಂಶಗಳನ್ನು ಸಾಂಸ್ಕೃತಿಕ, ಮನೋವೈಜ್ಞಾನಿಕ ಮತ್ತು ಸಾಮಾಜಿಕ ಪರಿಣಾಮಗಳ ಹಿನ್ನೆಲೆಯಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಲೇಖಕರ ಅಭಿಮತದಂತೆ ಈ ಬೈಗುಳವನ್ನು ಉಪಯೋಗಿಸುತ್ತಿರುವ ಹುಡುಗ ತನ್ನನ್ನು ತಾನು ವಯಸ್ಕತನಕ್ಕೆ ರೂಪಾಂತರಗೊಳಿಸಿಕೊಳ್ಳಲು ಮಾನಸಿಕ ಬೌದ್ಧಿಕ ಕಸರತ್ತೊಂದನ್ನು ಮಾಡುತ್ತಿದ್ದಾನೆ.
ಹಾಗೂ ಒಂದು ಹುಡುಗನ ಎದುರಿಗೆ ಅವನ ಅಕ್ಕನ ಶೀಲವನ್ನು ಹರಣ ಮಾಡುತ್ತೇನೆಂದು ಹೇಳುವುದರ ಮೂಲಕ ಎದುರಾಳಿಯ ಮೇಲೆ ಸಾಧಿಸಲಾಗುವ ಮಾನಸಿಕ ಮೇಲುಗೈ ಹಾಗೂ ಆ ಮೂಲಕ ಬರುವ ಪ್ರತಿಷ್ಠೆ ಎಲ್ಲವೂ ಒಟ್ಟಾಗಿ ಸೇರಿ ವಯಸ್ಕನಾಗಲು ಯತ್ನಿಸುತ್ತಿರುವವನ ಹುರುಡನ್ನು ತೀವ್ರಗೊಳಿಸಲು ಸಹಾಯ ಮಾಡುತ್ತವೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಬೈಗುಳ ಪ್ರಯೋಗದ ಸಂದರ್ಭದಲ್ಲಿ ಅಭಿವ್ಯಕ್ತಗೊಳ್ಳುವ ಆಂಗಿಕ ಅಭಿನಯದ ಸಾಂಕೇತಿಕ ಅರ್ಥಗಳನ್ನು ಜೀವವಿಜ್ಞಾನದ ಹಿನ್ನೆಲೆಯಲ್ಲಿ ವ್ಯಾಖ್ಯಾನಿಸಿದ್ದಾರೆ. 6. ಕಾವ್ಯಜೀವಿ ಅವರು 1982ರಲ್ಲಿ ಬರೆದ ಲೇಖನ ಜನಪದ ಬೈಗುಳಗಳು ಒಂದು ವಿಶ್ಲೇಷಣೆ. 120 ಬೈಗುಳಗಳ ಪಟ್ಟಿಯನ್ನು ಸಿದ್ಧಪಡಿಸಿಕೊಂಡು ಬೈಗುಳಗಳನ್ನು ಭಾಷಾವಿಜ್ಞಾನದ ಹಿನ್ನೆಲೆಯಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ. ಕನ್ನಡಿಗರು ಬಳಸುವ ಬೈಗುಳಗಳಲ್ಲಿ ಕಂಡುಬರುವ ಹಿಂದಿ, ಉರ್ದು, ಸಂಸ್ಕೃತ, ಪಾರ್ಸಿ, ಅರಬ್ಬಿ ಭಾಷೆಯ ಅನೇಕ ಶಬ್ದಗಳನ್ನು ಗುರುತಿಸಿದ್ದಾರೆ. ಬೈಗುಳದ ರಚನೆಯನ್ನು ಮೂಲ, ಜನ್ಯ, ಸಂಯುಕ್ತ ಎಂಬ ಮೂರು ವಿಧಗಳಲ್ಲಿ ವಿಂಗಡಿಸಿಕೊಂಡು ತಮ್ಮ ವಿಂಗಡಣೆಗೆ ಅನುಗುಣವಾಗಿ ಅನೇಕ ಉದಾಹರಣೆಗಳನ್ನು ನೀಡಿದ್ದಾರೆ. ಬೈಗುಳದ ನುಡಿಗಳಲ್ಲಿ ವ್ಯಾಪಕವಾಗಿ ಕಂಡುಬರುವ ವಿಷಯಗಳನ್ನು ಪ್ರಸ್ತಾಪಿಸುತ್ತಾ ವ್ಯಭಿಚಾರ, ವಿಶ್ವಾಸ ದ್ರೋಹ, ಸೋಮಾರಿತನ ಮತ್ತು ಕಳ್ಳತನಕ್ಕೆ ಸಂಬಂಧಿಸಿದ ವಿಷಯಗಳೇ ಪ್ರಧಾನವಾಗಿರುವುದನ್ನು ವಿವರಿಸಿದ್ದಾರೆ. 7. ಹರಿಕೃಷ್ಣ ಭಟ್ ಅವರು 1982ರಲ್ಲಿ ಬರೆದ ಲೇಖನ ದಕ್ಷಿಣ ಕನ್ನಡ ಹವ್ಯಕರ ಬೈಗಳು. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಹಾಗೂ ಸುಳ್ಯ ತಾಲೂಕು ಮತ್ತು ಕೇರಳ ರಾಜ್ಯಕ್ಕೆ ಸೇರಿರುವ ಕಾಸರಗೋಡು ತಾಲೂಕುಗಳಲ್ಲಿ ನೆಲೆಸಿರುವ ಹವ್ಯಕ ಜನಸಮುದಾಯದಲ್ಲಿ ಬಳಕೆಯಲ್ಲಿರುವ 180 ಬೈಗುಳಗಳನ್ನು ಸಂಗ್ರಹಿಸಿ ವಿಶ್ಲೇಷಣೆ ಮಾಡಿದ್ದಾರೆ. ದ್ರಾವಿಡ ಭಾಷೆಗಳಾದ ತಮಿಳು, ತೆಲುಗು, ತುಳು ಮತ್ತು ಮಲಯಾಳಗಳಲ್ಲಿ ಕನ್ನಡದ ಬೈಗಳು ಪದಕ್ಕೆ ಸಮಾನಾರ್ಥವಾದ ಪದಗಳು ಯಾವುವು ಎಂಬುದನ್ನು ಪಟ್ಟಿ ಮಾಡಿದ್ದಾರೆ. ಬೈಗಳು ಪದದ ನಿಷ್ಪತ್ತಿಯ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಯೋಗದ ಸಂದರ್ಭದಲ್ಲಿ ಬೈಗುಳದ ಪದಗಳು ಉಂಟು ಮಾಡಬಹುದಾದ ಪರಿಣಾಮ ತೀವ್ರತೆಯ ವೈವಿಧ್ಯಗಳನ್ನು ಈ ಕೆಳಕಂಡಂತೆ 4 ತೆರನಾಗಿ ವಿಂಗಡಿಸಿದ್ದಾರೆ. 1.
ತೀಕ್ಷ್ಣವಾದ ಬೈಗುಳು ಅಥವಾ ಕಠೋರವಾದ ಬೈಗುಳು. 2. ಸಾದಾ ಬೈಗುಳು. 3. ಕೊಂಡಾಟದ ಬೈಗುಳು. 4. ಇತರ ಬೈಗುಳು. ಈ ಒಂದೊಂದು ವಿಂಗಡಣೆಗೂ ಹಲವಾರು ಬೈಗುಳಗಳನ್ನು ಉದಾಹರಣೆಯಾಗಿ ನೀಡಿದ್ದಾರೆ. ಅನುಬಂಧದಲ್ಲಿ ತಾವು ಸಂಗ್ರಹಿಸಿದ್ದ ಬೈಗುಳಗಳನ್ನು ಅಕಾರಾದಿಯಾಗಿ ಪಟ್ಟಿ ಮಾಡಿದ್ದಾರೆ. 8. PK Krishna Bhat ಅವರು 1985ರಲ್ಲಿ ಬರೆದ ಲೇಖನ ಬೈಗಳು ಒಂದು ಅಧ್ಯಯನ. ಕೇರಳ ರಾಜ್ಯಕ್ಕೆ ಸೇರಿರುವ ಕಾಸರಗೋಡಿನ ಕಾರಡ್ಕ ಮುಳ್ಳೇರಿಯ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ 200 ಬೈಗುಳಗಳನ್ನು ಸಂಗ್ರಹಿಸಿ ಈ ಲೇಖನವನ್ನು ಸಿದ್ಧಪಡಿಸಿದ್ದಾರೆ. ಬೈಗುಳಗಳನ್ನು ಪ್ರಯೋಗಿಸುತ್ತಿರುವ ಸಂದರ್ಭದಲ್ಲಿ ಬೈಗುಳಿನ ಧ್ವನಿ ಹಾಗೂ ಅರ್ಥ ಪ್ರಧಾನವಾಗಿರುತ್ತದೆ. ಆದ್ದರಿಂದ ಶಬ್ದಾರ್ಥವನ್ನು ಗಮನದಲ್ಲಿಟ್ಟುಕೊಂಡು ಧ್ವನಿಯನ್ನೂ ಅಲ್ಲಗಳೆಯದೆ ವರ್ಗೀಕರಿಸಬೇಕು ಎಂದು ಹೇಳಿ ತಾವು ಸಂಗ್ರಹಿಸಿದ್ದ ಬೈಗುಳಗಳನ್ನು ಈ ಕೆಳಕಂಡ 4 ಬಗೆಯಲ್ಲಿ ವಿಂಗಡಿಸಿದ್ದಾರೆ. 1. ಮಾನುಷ ಬೈಗುಳ. 2. ಮಾನುಷೇತರ ಬೈಗುಳ. 3. ಅತಿ ಮಾನುಷ ಬೈಗುಳ. 4. ಸಂಕೀರ್ಣ ಬೈಗುಳ. ಬೈಗುಳದ ಚಲಾವಣೆಯಲ್ಲಿ ಸಂಸ್ಕೃತಿ ಮತ್ತು ಪರಿಸರದ ಪ್ರಭಾವ ಬಹಳ ಮುಖ್ಯವೆಂಬುದನ್ನು ಸೂಚಿಸುತ್ತಾ, ವ್ಯಕ್ತಿ ವ್ಯಕ್ತಿಗಳ ನಡುವಣ ಸಂಬಂಧಗಳು ಬದಲಾದಂತೆ ಬೈಯುವ ರೀತಿ ಮತ್ತು ಬೈಗುಳದ ಪದಗಳು ಬದಲಾಗುವುದನ್ನು ಗಮನಿಸಿದ್ದಾರೆ. ಅನುಬಂಧದಲ್ಲಿ ಪ್ರೌಢಶಾಲೆಯ ಹುಡುಗರಿಂದ ಸಂಗ್ರಹಿಸಿದ 122 ಬೈಗುಳಗಳನ್ನು, ಹುಡುಗಿಯರಿಂದ ಸಂಗ್ರಹಿಸಿದ 40 ಬೈಗುಳಗಳನ್ನು ಮತ್ತು ಈ ಇಬ್ಬರ ಸಂಗ್ರಹದಲ್ಲಿ ಸಮಾನವಾಗಿ ಕಂಡುಬಂದ 38 ಬೈಗುಳಗಳ ಪಟ್ಟಿಯನ್ನು ಪ್ರತ್ಯೇಕವಾಗಿ ಸಿದ್ಧಪಡಿಸಿದ್ದಾರೆ. 9. ಎಂ. ಎಂ. ಕಲಬುರ್ಗಿ ಅವರು 1986ರಲ್ಲಿ ಬರೆದ ಲೇಖನ ಸಮಗಾರ ದೇವರಿಗೆ ಮಚ್ಚಿಪೆಟ್ಟು ಇತ್ಯಾದಿ. ಗ್ರಾಮೀಣ ಜನತೆಯಿಂದ ಆರಾಧನೆಗೊಳ್ಳುತ್ತಿರುವ ಜನಪದ ದೇವತೆಗಳಲ್ಲಿ ಕೆಲವು ದೇವತೆಗಳನ್ನು ಬೈಯುವಿಕೆ, ಒದೆಯುವಿಕೆ, ಚಪ್ಪಲಿಯಿಂದ ಹೊಡೆಯುವಿಕೆ ಮೊದಲಾದ ಅನಾಗರಿಕ ಕ್ರಿಯೆಗಳಿಂದ ನಮ್ಮ ಪ್ರಾಚೀನರು ಪೂಜಿಸುತ್ತಿದ್ದರು ಎಂಬ ವಿಚಾರವನ್ನು ಕುರಿತು ಈ ಲೇಖನದಲ್ಲಿ ಪ್ರಸ್ತಾಪಿಸಲಾಗಿದೆ. ಈಗಲೂ ಕರ್ನಾಟಕದ ವಿವಿಧ ಕಡೆಗಳಲ್ಲಿ ಮಾರಿಯಮ್ಮ ಮುಂತಾದ ಜನಪದ ದೇವತೆಗಳ ಆರಾಧನೆಯ ಸಂದರ್ಭದಲ್ಲಿ ದಿಂಸಾಲೆ ಗಾಯಕರು ಆಸಾದಿ ವೃತ್ತಿ ಗಾಯಕರು ಮತ್ತು ಸೋಮನ ಕುಣಿತದವರು ದೇವತೆಯನ್ನು ಬೈಯುತ್ತಾ ಅಶ್ಲೀಲವಾದ ಹಾಡುಗಳನ್ನು ಹೇಳುವುದನ್ನು, ಆಗ ಅಲ್ಲಿದ್ದ ಭಕ್ತರು ಆಸಕ್ತಿಯಿಂದ ಅದೆಲ್ಲವನ್ನೂ ಕೇಳುವ ಸಂಗತಿಗಳನ್ನು ವಿವರಿಸುತ್ತಾ ಇಂತಹ ಆರಾಧನೆಯ ಹಿನ್ನೆಲೆಯಲ್ಲಿ ಇರಬಹುದಾದ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಸಂಘರ್ಷದ ಸಂಗತಿಗಳನ್ನು ಕುರಿತು ಚಿಂತನೆ ಮಾಡಿದ್ದಾರೆ. ಈ ಬಗೆಯ ಆರಾಧನೆಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡುವುದರ ಮೂಲಕ ಕನ್ನಡ ನುಡಿ ಸಮುದಾಯದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ರಂಗಗಳಲ್ಲಿನ ಇತಿಹಾಸದ ಸಂಗತಿಗಳನ್ನು ಪುನರ್ರಚಿಸಬೇಕೆಂದು ಕರೆ ನೀಡಿದ್ದಾರೆ. 10. ಮೃತ್ಯುಂಜಯ ಹೊರಕೇರಿಯವರು 1981ರಲ್ಲಿ ಬರೆದ ಪುಸ್ತಕ ಉತ್ತರ ಕರ್ನಾಟಕದ ಬೈಗುಳಗಳು 920 ಬೈಗುಳಗಳ ಸಂಕಲನ. ಈ ಹೊತ್ತಗೆಯು ಕನ್ನಡದಲ್ಲಿ ಪ್ರಕಟಗೊಂಡಿರುವ ಬೈಗುಳದ ಮೊದಲನೆಯ ಸಂಕಲನವಾಗಿದೆ. ಉತ್ತರ ಕರ್ನಾಟಕದ ಕಡೆಯಲ್ಲಿ ಚಲಾವಣೆಯಲ್ಲಿರುವ 920 ಬೈಗುಳಗಳನ್ನು ಸಂಗ್ರಹಿಸಿ ಅದಕ್ಕೊಂದು ಪ್ರಸ್ತಾವನೆಯನ್ನು ಬರೆದಿದ್ದಾರೆ. ಇದೇ ಲೇಖಕರು 1975ರಲ್ಲಿ ರಚಿಸಿದ್ದ ಬೈಗುಳ ಜನಪದ ಸಾಹಿತ್ಯದ ಒಂದು ಪ್ರಕಾರ ಎಂಬ ಲೇಖನದ ಸಂಗತಿಗಳನ್ನೇ ಮತ್ತೆ ಯಥಾವತ್ತಾಗಿ ಈ ಹೊತ್ತಿಗೆಯ ಪ್ರಸ್ತಾವನೆಯಲ್ಲಿ ಬರೆದಿದ್ದಾರೆ. ಈ ವಿಚಾರದ ಜೊತೆಗೆ ತಪಸ್ವಿ ಕುಮಾರ್ ಮತ್ತು ಎಂ ಚಿದಾನಂದಮೂರ್ತಿಯವರ ಲೇಖನಗಳಲ್ಲಿನ ಅನೇಕ ವಿಚಾರಗಳನ್ನು ಅಲ್ಲಲ್ಲಿ ಅಳವಡಿಸಿಕೊಂಡಿದ್ದಾರೆ. ಈ ಮೇಲ್ಕಂಡ ಎಲ್ಲ ಬರಹಗಳ ಓದಿನಿಂದ ನಾನು ಸಂಗ್ರಹಿಸಿದ್ದ ಬೈಗುಳಗಳ ವಿಶ್ಲೇಷಣೆಗೆ ಅಗತ್ಯವಾದ ಕೆಲವು ಮಾಹಿತಿಗಳನ್ನು ಪಡೆದುಕೊಂಡು 1988ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಡೆದ ಎಂಫಿಲ್ ಪದವಿ ಪರೀಕ್ಷೆಯ ಅಗತ್ಯವನ್ನು ಪೂರೈಸಲು ನಿಬಂಧವನ್ನು ರಚಿಸಿದನು. ಈ ನಿಬಂಧದ ವಿಶ್ಲೇಷಣೆಯ ವ್ಯಾಪ್ತಿಯು ಜಾನಪದ ಮತ್ತು ಭಾಷಾವಿಜ್ಞಾನದ ಶಿಸ್ತಿಗೆ ಒಳಪಟ್ಟಿತ್ತು.